ಸಮನ್ವಯ ಸಭೆಯಲ್ಲಿ ಹಲವಾರು ಸಲಹೆ ಬಂದಿದೆ. ಇಪ್ಪತ್ತಕ್ಕೂ ಹೆಚ್ಚು ವಿಚಾರಗಳ ಬಗ್ಗೆ ಚರ್ಚೆಯೂ ಕೂಡ ಆಗಿದೆ. ನಿಲುವಳಿ ಆಗಿರ್ಬೋದು, ಝೀರೋ ಅವರ್ ಬಗ್ಗೆ ಮಾತುಕತೆ ಆಗಿದೆ. ಸಭೆಯಾದ ಬಳಿಕ ವಿಪಕ್ಷ ನಾಯಕ RAshok ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ ಇದೆ, ಕೇವಲ ಘೋಷಣೆ ಶೋಷಣೆ ಸರ್ಕಾರ ಇದು. ಇದೆಲ್ಲ ವಿಚಾರಗಳ ಮೇಲೆ ಅಧಿವೇಶನದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ RAshok ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ತಪ್ಪನ್ನ ಜನರ ಮುಂದೆ ಹೇಳುವ ಕೆಲಸವನ್ನ ಜೊತೆಯಾಗಿ ಮಾಡ್ತೇವೆ. ಮತಗಳ್ಳತನದ ಆರೋಪವನ್ನ ಮಾಡಿದ್ರು ರಾಹುಲ್ ಗಾಂಧಿ ಅವರು, ಅದರ ಬಗ್ಗೆಯೂ ಕೂಡ ನಾವು ಚರ್ಚೆಯನ್ನ ಮಾಡ್ತೀವಿ. ದೆಹಲಿಯಿಂದ ಸ್ನಾನ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಎದ್ದೆದ್ದು ಓಡಿ ಬಂದ್ರು. ಚುನಾವಣಾ ಆಯೋಗ ಅಫಿಡವಿಟ್ ಕೇಳಿದ ತಕ್ಷಣ ಓಡಿ ಹೋದ್ರು, ಟೂಸ್ ಪಟಾಕಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಕೇಳೋಣ ಬನ್ನಿ.
ಹತ್ತುವರೆಗೆ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಧರಣಿಯನ್ನ ಎಲ್ಲ ನಮ್ಮ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಧರಣಿ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ ಮತ್ತು ಬಿಜೆಪಿ. ಕಾರಣ, ಇದೇ ವಿಧಾನಸೌಧದ ಮುಂದೆ ನಾವು ಈಗ ವಿಧಾನಸೌಧದ ಅಧಿವೇಶನಕ್ಕೆ ನಾವು ಹೋಗ್ತಾ ಇದ್ದೀವಿ.
ಅಲ್ಲೇ ಹನ್ನೊಂದು ಜನರ ಸಾವಾಗಿದೆ.
ಅಲ್ಲಿ ಸಭೆ ಮಾಡಕ್ ಹೋಗ್ತಾ ಇದ್ದೀವಿ, ರಾಜ್ಯದ ಸಮಸ್ಯೆಗಳನ್ನ ಚರ್ಚೆ ಮಾಡಕ್ ಹೋಗ್ತೀರ. ಆದರೆ ಇದೇ ವಿಧಾನಸೌಧ ಮುಂದೆ ಮುಂಭಾಗದಲ್ಲೇನೆ ಹನ್ನೊಂದು ಜನ
ಅಮಾಯಕ.
ಅಮಾಯಕ ವಿದ್ಯಾರ್ಥಿಗಳು, ಬಾಲಕರು ಈ ಆರ್ ಸಿ ಬಿ ಅವಾಂತರದಲ್ಲಿ ಸರ್ಕಾರದ ತಪ್ಪಿಂದ ತೀರೋದ್ರು. ಸರ್ಕಾರನೇ ಒಂದು ರೀತಿ ಕೊಲೆಗಡುಕರು. ಅದರ ವಿರುದ್ಧವಾದಂಥ ಪ್ರತಿಭಟನೆಯನ್ನ ನಾಳೆ ಹತ್ತುವರೆಗೆ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಮಾಡ್ತೀವಿ. ನಾಳೆ ಹತ್ತುವರೆಗೆ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಧರಣಿಯನ್ನ ಎಲ್ಲ ನಮ್ಮ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಧರಣಿ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ ಮತ್ತು ಬಿಜೆಪಿ. ಕಾರಣ, ಇದೇ ವಿಧಾನಸೌಧದ ಮುಂದೆ ನಾವು ಈಗ ವಿಧಾನಸೌಧದ ಅಧಿವೇಶನಕ್ಕೆ ನಾವು ಹೋಗ್ತಾ ಇದ್ದೀವಿ.
ಅಲ್ಲೇ ಹನ್ನೊಂದು ಜನರ ಸಾವಾಗಿದೆ.
ಅಲ್ಲಿ ಸಭೆ ಮಾಡಕ್ ಹೋಗ್ತಾ ಇದ್ದೀವಿ, ರಾಜ್ಯದ ಸಮಸ್ಯೆಗಳನ್ನ ಚರ್ಚೆ ಮಾಡಕ್ ಹೋಗ್ತೀರ. ಆದರೆ ಇದೇ ವಿಧಾನಸೌಧ ಮುಂದೆ ಮುಂಭಾಗದಲ್ಲೇನೆ ಹನ್ನೊಂದು ಜನ
ಅಮಾಯಕ.
ಅಮಾಯಕ.